ಹಾಯ್ ಎವ್ರಿವನ್, ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Anu's world. ಬನ್ನಿ, ಇವತ್ತಿನ ಕತೆ ಯಾವುದು ಅಂತ ತಿಳಿಯೋಣ. ನಾನಿವತ್ತು ಒಂದು ಅದ್ಭುತವಾದ ಸ್ಟೋರಿಯನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಮಹಾಭಾರತ ಒಂದು ಮಹಾಕಾವ್ಯ, ಇದರಲ್ಲಿ ಯಾವುದೇ ಅನುಮಾನವಿಲ್ಲ. ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಾರುವ ಈ ಮಹಾಭಾರತದಲ್ಲಿ ಒಂದೊಂದು ಘಟನೆಯು ಬಹಳ ಮುಖ್ಯ. ಈ ಮಹಾಭಾರತ ದೊಡ್ಡ ಸಾಗರ ಅಂತಲೇ ಹೇಳ್ಬೋದು. ಇದರಲ್ಲಿ ಕಥೆಯೊಳಗೆ ಕತೆ ಇರುತ್ತೆ. ಒಂದೊಂದು ನಮ್ಮ ಜೀವನಕ್ಕೆ ಪಾಠ ಆಗುತ್ತೆ. ಹಾಗೆಯೇ ಈ ಮಹಾಭಾರತದಲ್ಲಿ ಬರುವ ಒಂದು ಕತೆ ಅರಗಿನ ಮನೆಯದ್ದಾಗಿದೆ. ಪಾಂಡವರ ವಿರುದ್ಧ ಕೌರವರು ಮಾಡಿದ ಕೆಟ್ಟ ಕುತಂತ್ರದಿಂದ ಹೇಗೆ ಪಾಂಡವರು ಪಾರಾದರು ಎಂಬುದು ಬಹಳ ವಿಶೇಷವಾಗಿದೆ. ಇಷ್ಟಕ್ಕೂ ಏನಿದು ಅರಗಿನ ಮನೆ, ಅರಗಿನ ಅರಮನೆ ಅಂದರೆ ಏನು, ಇದರ ಕತೆ ಏನು ಅಂತ ಇಲ್ಲಿದೆ, ಬನ್ನಿ ನೋಡೋಣ. ಮೇಣದ ಅರಮನೆಯ ಕತೆಯು ಮಹಾಭಾರತದ ಆದಿಪರ್ವತದಲ್ಲಿ ಬರುತ್ತದೆ. ಮಹಾಭಾರತದಲ್ಲಿ ಪಾಂಡವರು ಮತ್ತು ಕೌರವರ ನಡುವಿನ ಸಂಬಂಧ ಹೇಗಿತ್ತು ಎಂಬುದಕ್ಕೆ ಇದು ಒಂದು ಒಳ್ಳೆಯ ಉದಾಹರಣೆ ಅಷ್ಟೆ. ಕೌರವರು ಮತ್ತು ಪಾಂಡವರು ಹಸ್ತಿನಾಪುರದಲ್ಲಿ ವಾಸ ಮಾಡ್ತಾಯಿದ್ರು. ಪಾಂಡವರು ತಮ್ಮ ನಡತೆ ಮತ್ತು ಉತ್ತಮ ಗುಣಗಳಿಂದ ಪ್ರಜೆಗಳಿಗೆ ತುಂಬ ಇಷ್ಟವಾಗಿದ್ದರು. ಇದು ದುರ್ಯೋಧನ ಮತ್ತು ಇತರ ಏನಿದ್ದಾರೆ ಕೌರವರ ಸಹೋದರರು, ಅವರಲ್ಲಿ ತುಂಬ ಅಸೂಯೆಯನ್ನು ಹುಟ್ಟುಹಾಕಿತ್ತು. ಹಾಗಾಗಿ ಅವರನ್ನು ಇಲ್ಲಿಂದ ದೂರ ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾನೆ ಇರ್ತಾರೆ. ಅದರಲ್ಲಿ ಅವರನ್ನು ಸಾಯಿಸಲು ಈ ಬಾರಿ ಹೊಸ ಪ್ಲ್ಯಾನನ್ನು ಮಾಡಿರ್ತಾರೆ. ಅದರಂತೆ ಅವರನ್ನು ಹಸ್ತಿನಾವತಿಯಿಂದ ದೂರ ಕಳಿಸಲು ತನ್ನ ತಂದೆನ ಒಪ್ಪಿಸಿ ಶಿವಪೂಜೆಯ ನೆಪದಲ್ಲಿ ಪಾಂಡವರಿಗೆ ವಾರಣಾವತ ಅನ್ನುವ ಸ್ಥಳಕ್ಕೆ ಕಳಿಸ್ಕೊಡ್ತಾರೆ. ಧೃತರಾಷ್ಟ್ರ ಪಾಂಡವರನ್ನು ಕರ್ಕೊಂಡೋಗಿ ದೇವರ ಪೂಜೆ ಮಾಡಿ ಬನ್ನಿ ಅಂತ ಧರ್ಮರಾಯನಿಗೆ ಸಂಚಿನ ಅನುಮಾನ ಬಂದರೂ ಕೂಡ ಹೋಗಲು ಒಪ್ಪಿಗೆಯನ್ನು ಸೂಚಿಸ್ತಾನೆ. ಹಾಗೆಯೇ ಈ ಕಡೆ ದುರ್ಯೋಧನ ಪುರೋಚನ ಎನ್ನುವ ಶಿಲ್ಪಿಯನ್ನು ಕರೆದು ಮೇಣದಿಂದ ಒಂದು ಸುಂದರವಾದ ಅರಮನೆಯನ್ನು ತಯಾರಿಸೋಕ್ಕೋಸ್ಕರ ಆದೇಶವನ್ನು ನೀಡಿರ್ತಾರೆ. ಆ ಅರಮನೆಗೆ ಸ್ವಲ್ಪ ಬೆಂಕಿ ತಗುಲಿದ್ರೂ ಕೂಡ ಅದು ತುಂಬಾ ದೊಡ್ಡ ಪರಿಣಾಮ ಬೀರಬೇಕು, ಅಂದರೆ ದೊಡ್ಡ ಅಪಾಯ ಆಗಬೇಕು ಅದರಿಂದ, ಆ ರೀತಿ ನಿರ್ಮಾಣ ಮಾಡಿ ಅಂತ ಹೇಳಿರ್ತಾರೆ. ಧೃತರಾಷ್ಟ್ರ ಕೂಡ ಪಾಂಡವರಿಗೆ ಅದೇ ಅರಮನೆಯಲ್ಲಿ ವಾಸ ಮಾಡುವಂತೆ ಹೇಳ್ತಾರೆ. ಯಾವುದೇ ಸಂಚಿನ ಅರಿವಿಲ್ಲದ ಪಾಂಡವರು ವಾರಣಾವತಕ್ಕೆ ಹೋಗ್ತಾರೆ.
ಕಥೆಯನ್ನು ಮುಂದುವರಿಸೋಣ. ಅದಕ್ಕೂ ಮುಂಚೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಈ ಸ್ಟೋರೀಸ್ ಚಾನಲ್ ನಿಮಗೆ ಇಷ್ಟ ಆದಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ನನ್ನ ಚಾನಲನ್ನು ಸಜೆಸ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಹಾಗೆಯೇ ಕತೆನ ಮುಂದುವರ್ಸೋಣ ಬನ್ನಿ. ಆದರೆ ಈ ಎಲ್ಲದರ ಮಧ್ಯೆ ವಿದುರನಿಗೆ ಮಾತ್ರ ಈ ಸಂಚಿನ ಬಗ್ಗೆ ಮಾಹಿತಿ ತಿಳಿದಿರುತ್ತೆ. ಹಾಗಾಗಿ ಹೇಗಾದರೂ ಮಾಡಿ ಪಾಂಡವರನ್ನು ರಕ್ಷಿಸಬೇಕು ಅಂತ ನಿರ್ಧಾರ ಮಾಡಿ ತನಗೆ ಗೊತ್ತಿರುವಂಥ ಶಿಲ್ಪಿಯನ್ನು ಕಳಿಸ್ತಾರೆ. ಆ ಅರಮನೆಯಲ್ಲಿ ಯಾರಿಗೂ ಗೊತ್ತಾಗದೇ ಇರೋ ರೀತಿ ಸುರಂಗನ ಸುರಂಗ ಮಾರ್ಗ ಏನು ಬರುತ್ತೆ ಅದನ್ನು ನಿರ್ಮಾಣ ಮಾಡಿಸ್ತಾರೆ. ಹಾಗೆಯೇ ಈ ಸಂಚಿನ ಬಗ್ಗೆ ಪಾಂಡವರಿಗೆ ಮಾಹಿತಿಯನ್ನು ನೀಡಿ ತಪ್ಪಿಸಿಕೊಳ್ಳೋಕೆ ಮಾರ್ಗನೂ ಕೂಡ ತಿಳಿಸ್ಕೊಡ್ತಾರೆ. ಇದನ್ನು ತಿಳಿದು ಪಾಂಡವರು ಗಾಬರಿಯಾದರೂ ಕೂಡ ಏನೂ ಅರಿಯದವರಂತೆ ಹಸ್ತಿನಾವತಿಯಿಂದ ಹೊರಡ್ತಾರೆ. ದುರ್ಯೋಧನನ ಯೋಜನೆಯ ಪ್ರಕಾರ ಪಾಂಡವರು ನಿದ್ದೆ ಮಾಡೋ ಸಮಯದಲ್ಲಿ ಅರಮನೆಗೆ ಬೆಂಕಿಯನ್ನು ಹಚ್ಚಿ ಅವರನ್ನು ಸಾಯಿಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ನಡೆಸಿರ್ತಾರೆ. ಆದರೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದಂತೆ ನಟಿಸಿದಂತಹ ಆ ಪಾಂಡವರು ಆ ರಹಸ್ಯ ಸುರಂಗದ ಮೂಲಕ ತಪ್ಪಿಸ್ಕೊಳ್ತಾರೆ. ಈ ಸಮಯದಲ್ಲಿ ಆ ಊರಿನ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಂತಹ ಐದು ಮಕ್ಕಳು ಮತ್ತು ಹಾಗೂ ಅವರ ತಾಯಿ ವಿಶ್ರಾಂತಿ ಪಡೆಯೋದಕ್ಕೋಸ್ಕರ ಈ ಸ್ಥಳಕ್ಕೆ ಬಂದು ಮಲಗಿರ್ತಾರೆ. ದುರದೃಷ್ಟವಶಾತ್ ಕೌರವರು ಹಚ್ಚಿದಂತಹ ಆ ಬೆಂಕಿಗೆ ಆ ಮಕ್ಕಳು ಮತ್ತು ತಾಯಿ ಸಾವನ್ನಪ್ಪುತ್ತಾರೆ. ಆದರೆ ಕೌರವರು ಮಾತ್ರ ಪಾಂಡವರು ತೀರಿಕೊಂಡ್ರು ಅಂತ ಖುಷಿಯಿಂದ ಸಂಭ್ರಮಿಸಿರ್ತಾರೆ. ಇದೇ ರೀತಿ ಹಲವಾರು ಬಾರಿ ಕೌರವರು ಕುತಂತ್ರದಿಂದ ಪಾಂಡವರನ್ನು ಸಾಯಿಸೋದಕ್ಕೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಕೊನೆಗೆ ಯುದ್ಧದಲ್ಲಿ ಗೆದ್ದು ಬೀಗಿದ್ದು ಮಾತ್ರ ಕುಂತಿಪುತ್ರರೇ. ನಿಜ ಅಲ್ವಾ? ಸತ್ಯನ ಯಾವತ್ತೂ ಮರೆಮಾಚೋದಕ್ಕಾಗಲ್ಲ. ಧರ್ಮಕ್ಕೆ ಜಯ ಇದ್ದೇ ಇದೆ. ಎಷ್ಟೇ ಅಡೆತಡೆಗಳು ಬಂದರೂ ಸತ್ಯ ಧರ್ಮ ಯಾವತ್ತೂ ಗೆಲ್ಲತ್ತೆ. ಅರಗಿನ ಮನೆ ಕತೆ ಹೇಗಿತ್ತು ಅಂತ ಮರೀದೆ ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಹೊಸ ಸಂಚಿಕೆಯೊಂದಿಗೆ, ಮಹಾಭಾರತದ ಇನ್ನೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. Thank you for watching. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.